ನಮಸ್ಕಾರ ಸ್ನೇಹಿತರೆ, ವಿಜಯ ಸಂಗಮ ಅಕಾಡೆಮಿಗೆ ಸ್ವಾಗತ. Combined Higher Secondary Level Examination ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಹೊಸ ಅಧಿಸೂಚನೆ ಆಗಿದೆ ಫ್ರೆಂಡ್ಸ್. ಇದು ಲಾಸ್ಟ್ ಡೇಟ್ ಯಾವಾಗ, ಅರ್ಜಿ ಪ್ರಾರಂಭ ಆಗೋದು ಯಾವಾಗ, ಮತ್ತು ಫೀಸ್ ಪೇಮೆಂಟ್ ಲಾಸ್ಟ್ ಡೇಟ್ ಯಾವಾಗ, ಮತ್ತು ಕ್ವಾಲಿಫಿಕೇಷನ್ಸ್ ಏನು, ಇವೆಲ್ಲವನ್ನು ಒಂದೊಂದಾಗಿ ನೋಡೋಣ ಫ್ರೆಂಡ್ಸ್. ಮೊದಲನೇದಾಗಿ date for submission of online application ನೋಡಿ ಫ್ರೆಂಡ್ಸ್, ಎಂಟು ಎ ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಏಳು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಅವಕಾಶ ಇದೆ ಫ್ರೆಂಡ್ಸ್. ಅಂದರೆ ಎಂಟು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಏಳು ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ನೆಕ್ಸ್ಟು ಲಾಸ್ಟ್ ಡೇಟ್ ಯಾವಾಗಿದೆಯಪ್ಪ ಅಂತಂದರೆ last date and time for receipt of online applications ಅಂದರೆ ಏಳು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರಾತ್ರಿ ಹನ್ನೊಂದು ಗಂಟೆವರೆಗೂ ನಿಮಗೆ ಟೈಮ್ ಇರುತ್ತೆ ಫ್ರೆಂಡ್ಸ್. ಆದರೆ ನೀವು ಲಾಸ್ಟ್ ಡೇಟ್ವರೆಗೂ ಕಾಯಕ್ಕೆ ಹೋಗಬೇಡಿ, ಯಾಕಂದರೆ ಲಾಸ್ಟ್ ಡೇಟಲ್ಲಿ ಸರ್ವರ್ ಬ್ಯುಸಿ ಆಗುತ್ತೆ. ಯಾಕಂದರೆ ಎಲ್ಲರೂ ಲಾಸ್ಟ್ ಡೇ ಲಾಸ್ಟ್ ಡೇಟ್ ಇದೆ ಅಂತ ಅಂದ್ಕೊಂಡು ಎಲ್ಲರೂ ಅಪ್ಲಿಕೇಶನ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಸೊ ಆವತ್ತು ಲಾಸ್ಟ್ ಡೇಟು ಸರ್ವರು ಬ್ಯುಸಿಯಾಗಿರುತ್ತೆ. ಅದಕ್ಕೆ ನೀವು ಅಪ್ಲಿಕೇಶನ್ ಬಿಟ್ಟು ಒಂದು ಎರಡು ದಿನ ಅನ್ನುವಷ್ಟರಲ್ಲೇ ನೀವು ಅಪ್ಲಿಕೇಶನ್ನ ಹಾಕಿಬಿಡಿ, ಲಾಸ್ಟ್ ಡೇಟ್ವರೆಗೂ ಕಾಯಕ್ಕೆ ಹೋಗಬೇಡಿ. Next last date and time for making online fee payment. ಇದು ಅಪ್ಲಿಕೇಶನ್ ಹಾಕೋಕ್ಕೆ ಲಾಸ್ಟ್ ಡೇಟ್ ಆಯಿತು. ಈಗ ಫೀಸ್ ಪೇಮೆಂಟನ್ನು ತುಂಬೋದಕ್ಕೆ ಲಾಸ್ಟ್ ಡೇಟ್ ಯಾವಾಗಿದೆಯಪ್ಪ ಅಂತಂದರೆ ಎಂಟು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರಾತ್ರಿ ಹನ್ನೊಂದು ಗಂಟೆವರೆಗೂ ಟೈಮ್ ಇದೆ ಫ್ರೆಂಡ್ಸ್. ಅಂದರೆ ಮೇ ಎಂಟನೇ ತಾರೀಕುವರೆಗೂ ನಿಮಗೆ ಹನ್ನೊಂದು ಗಂಟೆವರೆಗೂ ಟೈಮ್ ಇದೆ. Next dates of window for application form correction and online payment of correction charges. ಅಂದರೆ ನಿಮಗೆ ಏನೋ ಅಪ್ಲಿಕೇಶನ್ ಫಾರ್ಮ್ನ ಕರೆಕ್ಷನ್ ಮಾಡೋಕ್ಕಾಗಲಿ, ಏನಾದರೂ ಕರೆಕ್ಷನ್ಸ್ ಇದ್ದರೆ ಅವರು ಒಂದು ಡೇಟ್ ಬಿಡ್ತಾರೆ ಫ್ರೆಂಡ್ಸ್. ಯಾವಾಗಂದರೆ ಅದು ಹೇಳಿಬಿಟ್ಟಿದ್ದಾರೆ, ಹತ್ತು ಐದು ಎರಡು ಸಾವಿರ ಇಪ್ಪತ್ತ್ನಾಲ್ಕರಿಂದ ಹನ್ನೊಂದು ಐದು ಎರಡು ಸಾವಿರ ಇಪ್ಪತ್ತ್ನಾಲ್ಕರವರೆಗೂ ರಾತ್ರಿ ಹನ್ನೊಂದು ಗಂಟೆವರೆಗೂ ನಿಮಗೆ ಟೈಮ್ ಕೊಡುತ್ತೆ ಫ್ರೆಂಡ್ಸ್. ಅಂದರೆ ಮೇ ಹತ್ತನೇ ತಾರೀಕಿಂದ ಮೇ ಹನ್ನೊಂದನೇ ತಾರೀಕುವರೆಗೂ ಒಂದು ಡೇಟ್ ಕೊಡ್ತಾರೆ. ಆವಾಗ ನೀವು ಪೇಮೆಂಟ್ ಇದೇನು ಅಪ್ಲಿಕೇಶನ್ ಹಾಕಬೇಕಾದ್ರೆ ಏನಾದರೂ ಮಿಸ್ಟೇಕ್ಸ್ಗಳನ್ನು ಮಾಡಿದರೆ ಅದನ್ನು ಕರೆಕ್ಷನ್ ಮಾಡೋಕ್ಕೆ ಒಂದು ಒಂದಿನ ಅವಕಾಶ ಕೊಡ್ತಾರೆ ಫ್ರೆಂಡ್ಸ್. Next Schedule of tier one and tier two ಅಂದರೆ ಫ್ರೆಂಡ್ಸ್, ಇದು ಎಕ್ಸಾಮಿನೇಷನ್ನು ಎರಡು ಎಕ್ಸಾಮ್ ನಡೀತವೆ. Schedule for tier one and tier two ಅಂದರೆ ಟೈರ್ ಒನ್ ಅಂತ ಒಂದು ಎಕ್ಸಾಮ್ ನಡೆಯುತ್ತೆ, ಟೈರ್ ಟು ಅಂತ ಎಕ್ಸಾಮ್ ನಡೆಯುತ್ತೆ. ಎರಡೂ ಕೂಡ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನ್ನೇ ಇರುತ್ತೆ ಫ್ರೆಂಡ್ಸ್, ಅಂದರೆ ಟಿಕ್ ಹಾಕೋದೇ ಇರುತ್ತೆ. ಸೊ ಇಲ್ಲಿ ಅವರು ಹೇಳಿದ್ದಾರೆ ಫ್ರೆಂಡ್ಸ್ ನೋಡಿ, ಯಾವಾಗ ಟೈರ್ ಒನ್ ಯಾವಾಗ ಕಂಡಕ್ಟ್ ಮಾಡ್ಬೋದು ಅಂತ ಡೇಟ್ ಬಿಟ್ಟಿದ್ದಾರೆ ಫ್ರೆಂಡ್ಸ್ ನೋಡಿ. ಜೂನ್ ಜೂನ್ ಜುಲೈ ಜೂನ್ ಅಥವಾ ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ಮಂತಲ್ಲಿ ನಿಮಗೆ ಟೈರ್ ಒನ್ ಎಕ್ಸಾಮ್ ಇರುತ್ತೆ ಅಂತ ಒಂದು ಟೆಂಟೇಟಿವ್ ಮಂತ್ ಅನ್ನು ಅವರು ಹೇಳಿದ್ದಾರೆ friends. Next tier two exam ಯಾವಾಗಿರುತ್ತಪ್ಪ ಅಂತಂದರೆ ಅವರು ಟು ಬಿ ನೋಟಿಫೈಡ್ ಲೇಟರ್, ಅಂದರೆ ನಿಮಗೆ ನಂತರ ಟೈರ್ ಒನ್ ಎಕ್ಸಾಮ್ ಆದ ತದನಂತರ ನಿಮಗೆ ತಿಳಿಸ್ತೀವಿ ಅಂತ ಅವರು ನೋಟಿಫಿಕೇಷನಲ್ಲಿ ಹೇಳಿದ್ದಾರೆ ಫ್ರೆಂಡ್ಸ್. ನೆಕ್ಸ್ಟು ಈ ಜಾಬ್ನ ಪೇ ಸ್ಕೇಲ್ ಏನೇನಿರುತ್ತೆ ನೋಡೋಣ ಫ್ರೆಂಡ್ಸ್. ಇದರಲ್ಲಿ ಲೋವರ್ ಡಿವಿಷನ್ ಕ್ಲರ್ಕ್ ನೋಡಿ ಫ್ರೆಂಡ್ಸ್, ಇದರಲ್ಲಿ ಲೋವರ್ ಡಿವಿಷನ್ ಕ್ಲರ್ಕ್ ಅಂತ ಇರುತ್ತೆ ಇದೆ. ಲೋವರ್ ಡಿವಿಷನ್ ಕ್ಲರ್ಕ್ಗೆ ನೋಡಿ ಫ್ರೆಂಡ್ಸ್, ಪೇ ಲೆವೆಲ್ ಟೂ ಇದೆ. ಅಂದರೆ ಹತ್ತೊಂಬತ್ತು ಸಾವಿರದ ಒಂಬೈನೂರಿಂದ ಅರವತ್ತ್ಮೂರು ಸಾವಿರದ ಏಳ್ನೂರವರೆಗೂ ನಿಮಗೆ ಸ್ಯಾಲ್ರಿ ಇರುತ್ತೆ ಫ್ರೆಂಡ್ಸ್. ನೆಕ್ಸ್ಟು ಹಾಂ ಇಲ್ಲಿ ನೋಡಿರಿ friends, data entry operator, data D E O ಅಂತ ಕರೀತಾರೆ ಫ್ರೆಂಡ್ಸ್. ಡಾಟಾ ಎಂಟ್ರಿ ಆಪರೇಟರ್, ಇದಕ್ಕೆ ಫೋರ್ತ್ ಲೆವೆಲ್ ಪೇ ಇರುತ್ತೆ. ಇದಕ್ಕೆ ಐ ಇಪ್ಪತ್ತೈದು ಸಾವಿರದಿಂದ ಇಪ್ಪತ್ತೈದು ಸಾವಿರದ ಐದುನೂರಿಂದ ಎಂಬತ್ತೊಂದು ಸಾವಿರದ ಒಂದುನೂರವರೆಗೂ ಇರುತ್ತೆ ಫ್ರೆಂಡ್ಸ್. ಆ್ಯಂಡ್ ಲೆವೆಲ್ ಫೈವ್ ಅಂದರೆ ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರಿಂದ ತೊಂಬತ್ತೆರಡು ಸಾವಿರದ ಮುನ್ನೂರವರೆಗೂ ಇದು ಇನ್ಕ್ರೀಸ್ ಆಗ್ಬೋದು ಫ್ರೆಂಡ್ಸ್. ಇವೆರಡರಲ್ಲಿ ಒಂದು. Next data entry operator grade A ಹುದ್ದೆ ಆಗಿರುತ್ತೆ ಫ್ರೆಂಡ್ಸ್ ಇದು. ಇದರ pay level scale fourth pay level ಆಗಿರುತ್ತೆ. ಅಂದರೆ ಇಪ್ಪತ್ತೈದು ಸಾವಿರದ ಐದುನೂರಿಂದ ಎಂಬತ್ತೊಂದು ಸಾವಿರದ ಒಂದುನೂರವರೆಗೂ ಇದು ಸ್ಯಾಲ್ರಿ ಇರುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ನಾವು ವೇಕೆನ್ಸೀಸ್ ನೋಡ್ಬೇಕಂದ್ರೆ ಫ್ರೆಂಡ್ಸ್, ವೇಕೆನ್ಸೀಸು ಅವ್ರು ಎಷ್ಟು ಕೊಟ್ಟಿದ್ದಾರಪ್ಪ ಅಂತಂದರೆ ಟೆಂಟೇಟಿವ್ ವೇಕೆನ್ಸೀಸ್, ಇವು ಪರ್ಮನೆಂಟ್ ಅಲ್ಲ ವೇಕೆನ್ಸೀಸ್. ಅಪ್ರಾಕ್ಸಿಮೇಟ್ಲಿ ಎಷ್ಟಂಬ ಮೂರು ಸಾವಿರದ ಏಳ್ನೂರ ಹನ್ನೆರಡು ವೇಕೆನ್ಸೀಸ್ ಇದಾವೆ friends. Three thousand seven hundred and twelve vacancies. ಇದು ಟೆಂಟೇಟಿವ್ ವೇಕೆನ್ಸೀಸ್ ಫ್ರೆಂಡ್ಸ್, ಪರ್ಮನೆಂಟ್ ಅಲ್ಲ. ಇನ್ಕ್ರೀಸು ಆಗ್ಬೋದು, ಸ್ವಲ್ಪ ಡಿಕ್ರೀಸ್ನು ಆಗ್ಬೋದು. ಆಲ್ಮೋಸ್ಟ್ ಇನ್ಕ್ರೀಸ್ ಆಗುತ್ತೆ. Around four thousand four thousand five hundred ವೇಕೆನ್ಸೀಸ್ವರೆಗೂ ಇದು ಇನ್ಕ್ರೀಸ್ ಆಗ್ಬೋದು ಅಂತ ಒಂದು ಎಲ್ಲೋ ಮಾಹಿತಿ ನಮಗೆ ಸಿಕ್ಕಿದೆ ಫ್ರೆಂಡ್ಸ್. ಅಂದರೆ ಟೆಂಟೇಟಿವ್ ವೇಕೆನ್ಸಿ ಅಷ್ಟೇ ಇದು. ನೆಕ್ಸ್ಟ್ ಇದು ಇನ್ಕ್ರೀಸ್ ಆಗ್ಬೋದು ಅಂತ ಅವರು ನೋಟಿಫಿಕೇಷನಲ್ಲೇ ಕರೆಕ್ಟಾಗಿ ಮೆನ್ಷನ್ ಮಾಡಿದ್ದಾರೆ. ನೆಕ್ಸ್ಟು ಇದಕ್ಕೆಲ್ಲ ಏನೋ ರಿಸರ್ವೇಷನ್ಸ್ ಇದೆ ಫ್ರೆಂಡ್ಸ್, ತಮಗೆಲ್ಲ ಗೊತ್ತಿದ್ದಂಗೆ. ರಿಸರ್ವೇಷನ್ಸು ಏನಪ್ಪ ಅಂತಂದರೆ S C, S T, O B C, ಈ ಥರ ಇ ಡಬ್ಲ್ಯೂ ಎಸ್ಸು, ಈ ಥರ ಪಿ ಡಬ್ಲ್ಯೂ ಬಿ ಡಿ, ಈ ಥರ ಎಲ್ಲ ರಿಸರ್ವೇಷನ್ಸು ಇರ್ತವೆ ಫ್ರೆಂಡ್ಸ್. ನೆಕ್ಸ್ಟು ನ್ಯಾಷ್ನಾಲಿಟಿ, ಸಿಟಿಜನ್ಶಿಪ್ ಅವೆಲ್ಲ ಇನ್ ನೋಡ್ಕೊಳ್ಳಿ ಫ್ರೆಂಡ್ಸ್ ನೀವು. Next important age limit. Age limit as on one eight two thousand twenty four, ಅಂದರೆ ಆಗಸ್ಟ್ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಅನ್ವಯಿಸುವಂತೆ ನಿಮ್ಮ ಏಜು ಇಲ್ಲಿ ನೋಡಿ ಫ್ರೆಂಡ್ಸ್, ನಿಮ್ಮ ಏಜು ಹದಿನೆಂಟರಿಂದ ಇಪ್ಪತ್ತೇಳು ಇಯರ್ಸ್, ಹದಿನೆಂಟರಿಂದ ಇಪ್ಪತ್ತೇಳು ಇಯರ್ಸ್ ಆಗಿರ್ಬೇಕಂತ ಹೇಳ್ತಾರೆ ಫ್ರೆಂಡ್ಸ್. ಇದು ಜನರಲ್ಗೆ, ಅವ್ರು ಹೇಳ್ತಿರೋದು ಜನರಲ್ಗೆ. ಅಂದರೆ ಡೇಟೆಡ್ ಏಜ್ ಲಿಮಿಟ್ ಅಂದರೆ ಅವ್ರು ಏನು ಹೇಳ್ತಾರೆ ನೋಡಿ ಫ್ರೆಂಡ್ಸ್ ಇಲ್ಲಿ, candidates born not before two eight nineteen ninety seven and not later than one eight two thousand six are eligible to apply. ಅಂದರೆ ಆಗಸ್ಟ್ ಎರಡು ಹತ್ತೊಂಬತ್ತು ನೂರ ತೊಂಬತ್ತೇಳರ ಹಿಂದಿನವ್ರು ಇರಬಾರ್ದು, ಆಗಸ್ಟ್ ಒಂದು ಎರಡು ಸಾವಿರದ ಆರು ನಂತರದ ನಂತರ ಹುಟ್ಟಿದವರು ಇರಬಾರ್ದು. ಅದರ ಮಧ್ಯದಲ್ಲಿ ಯಾರ್ಯಾರ್ದು ಡೇಟ್ ಆಫ್ ಬರ್ತ್ ಇದೆ, ಏಜ್ ಇದೆ, ಅವರು ಎಲ್ಲರೂ ಅಪ್ಲೈ ಮಾಡ್ಬೋದು ಅಂತ ಏಜ್ ಲಿಮಿಟಲ್ಲಿ ಅವರು ಮೆನ್ಷನ್ ಮಾಡಿದ್ದಾರೆ ಫ್ರೆಂಡ್ಸ್. ನೆಕ್ಸ್ಟು ಏಜ್ ರಿಲ್ಯಾಕ್ಸೇಷನ್ ಪ್ರತಿಯೊಬ್ಬರಿಗೂ, ಪ್ರತಿಯೊಂದು ಕ್ಯಾಸ್ಟಿಗೂ ಏಜ್ ರಿಲ್ಯಾಕ್ಸೇಷನ್ ಅಂತ ಇದೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಎಸ್ ಟಿಗೆ ಎಸ್ ಟಿಗೆ ಫೈವ್ ಇಯರ್ಸ್ ಇದೆ ಫ್ರೆಂಡ್ಸ್, ಒ ಬಿ ಸಿಗೆ ತ್ರೀ ಇಯರ್ಸ್ ಇದೆ, ಹಾಗೆ ಡಿಸೇಬಲ್ಡ್ ಕ್ಯಾಂಡಿಡೇಟ್ಸ್ಗೆ ಹತ್ತು ಇಯರ್ಸ್, ಟೆನ್ ಇಯರ್ಸು, ಮತ್ತು ಅದೇ ಡಿಸೇಬಲ್ಡ್ ಒ ಬಿ ಸಿಗೆ ಹದಿಮೂರು years, next P W S C S ಟಿಗೆ ಫಿಫ್ಟೀನ್ ಇಯರ್ಸು, ಹೀಗೆ ಎಕ್ಸ್ ಸರ್ವಿಸ್ ಮ್ಯಾನಿಗೆ ತ್ರೀ ಇಯರ್ಸು, ಈ ಥರ ಏಜ್ ರಿಲ್ಯಾಕ್ಸೇಷನ್ಸ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ನೆಕ್ಸ್ಟು ಹಾಗೆ ನೋಡ್ತಾ ಇರೋ ಫ್ರೆಂಡ್ಸ್, ಎಸೆನ್ಷಿಯಲ್ ಎಜುಕೇಷನ್ ಕ್ವಾಲಿಫಿಕೇಷನ್, ಹಾಂ ಇದು ನೋಡಿ ಫ್ರೆಂಡ್ಸ್, ಎಸೆನ್ಷಿಯಲ್ ಎಜುಕೇಷ್ನಲ್ ಕ್ವಾಲಿಫಿಕೇಷನ್ ಏನೇನು ಕ್ವಾಲಿಫಿಕೇಷನ್ಸ್ ಇರಬೇಕಪ್ಪ. ಮೊದಲನೇದಾಗಿ ಡಿ ಇ ಒ ಅಂದರೆ ಡಾಟಾ ಎಂಟ್ರಿ ಆಪರೇಟರಿಗೆ ಏನಿರ್ಬೇಕಪ್ಪ ಅಂತಂದರೆ ಅವರು ಟ್ವೆಲ್ತ್ನ ಪಾಸ್ ಆಗಿರಬೇಕು, ಜೊತೆಗೆ ಸೈನ್ಸ್ನಲ್ಲಿ ಸೈನ್ಸ್ ಸ್ಟ್ರೀಮಲ್ಲಿ mathematics as a subject from the recognised recognised board, mathematics ಒಂದು ಸಬ್ಜೆಕ್ಟಾಗಿ ಸೈನ್ಸ್ ಓದಿರಬೇಕು, ಟ್ವೆಲ್ತ್ ಪಾಸ್ ಆಗಿರಬೇಕು. ಫಾರ್ ಓನ್ಲಿ ಏನು ಡಾಟಾ ಎಂಟ್ರಿ ಆಪರೇಟರಿಗೆ ಮಾತ್ರ friends, that is grade A, Ministry of Consumer Affair, ಈ ಜಾಬಿಗೆ ಮಾತ್ರ ನೀವು ಸೈನ್ಸ್ ಸ್ಟ್ರೀಮಲ್ಲಿ ಸೆಕೆಂಡ್ ಪಿ ಯು ಸಿ ಮ್ಯಾಥಮೆಟಿಕ್ಸ್ನ ಒಂದು ಆಯ್ಕೆಯಾಗಿ ತೊಗೊಂಡಿರ್ಬೇಕಾಗಿರುತ್ತೆ friends. Next L D C and J S A ಈ ಪೋಸ್ಟ್ಗಳಿಗೆ ಏನಂದರೆ ಟ್ವೆಲ್ತ್ ಪಾಸ್ ಆಗಿದ್ದರೆ ಸಾಕು friends, or equivalent examination from recognised board or university, twelfth pass ಆಗಿದ್ದರೆ ಸಾಕು ಫ್ರೆಂಡ್ಸ್. ಇದಕ್ಕೊಂದೇ ಯಾವುದಕ್ಕೆ ಡಾಟಾ ಎಂಟ್ರಿ ಆಪರೇಟರಿಗೆ ಮಾತ್ರ ನೀವು ಮ್ಯಾಥಮೆಟಿಕ್ಸನ್ನು ಒಂದು ಸಬ್ಜೆಕ್ಟಾಗಿ ಓದಿರ್ಬೇಕಾಗಿತ್ತೆ ಫ್ರೆಂಡ್ಸ್. ನೆಕ್ಸ್ಟು ಹಾಂ, ನೆಕ್ಸ್ಟ್ ನೋಡಿ friends, how to apply. How to apply ಬಹಳಷ್ಟು ಸ್ನೇಹಿತರಿಗೆ ಗೊಂದಲಗಳಿರ್ತವೆ, ಯಾವ ರೀತಿ ನಾವು ಅಪ್ಲೈ ಮಾಡ್ಬೇಕಂತ. ನೀವು S S C dot nic dot ಇನ್ಗೆ ವೆಬ್ಸೈಟ್ನಿಗೆ ಹೋಗಿ ಅಲ್ಲಿ ನೀವು ಅಪ್ಲಿಕೇಶನ್ನ ಹಾಕ್ಬೋದಾಗಿರುತ್ತೆ ಫ್ರೆಂಡ್ಸ್. ಇಲ್ಲಿ ಅವರು ಲಿಂಕ್ ಸಹ ಕೊಟ್ಟಿದ್ದಾರೆ friends, S S C dot nic dot in ಅಂತ ಲಿಂಕ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಅಥವಾ S S C dot government dot in, S S C dot government dot in ಈ ವೆಬ್ಸೈಟಿಗೆ ಹೋಗಿ ನೀವು ಅಪ್ಲಿಕೇಶನ್ ಹಾಕ್ಬೋದಾಗಿರುತ್ತೆ ಫ್ರೆಂಡ್ಸ್. ಯಾರಿಗೆಲ್ಲ ಅಪ್ಲಿಕೇಶನ್ ಹಾಕೋದಕ್ಕೆ ತೊಂದರೆ ಇದೆ ಅಥವಾ ಅಪ್ಲಿಕೇಶನ್ ಹಾಕೋಕ್ಕೆ ಆಗ್ತಿರಲ್ಲ ನೋಡಿ ಫ್ರೆಂಡ್ಸ್, ನಮ್ಮದೊಂದು Telegram ಚಾನಲ್ ಇದೆ ಫ್ರೆಂಡ್ಸ್. Telegram ನಮ್ಮ ನಮ್ಮ ಟೆಲಿಗ್ರಾಮಿಗೆ ನೀವು ಡಾಕ್ಯುಮೆಂಟ್ಸನ್ನ ಹಾಕಿ ಕಳಿಸಿದರೆ, ಪಿ ಡಿ ಎಫ್ನ ಕಳಿಸಿದರೆ ನಾವು ನಿಮಗೆ ಅಪ್ಲಿಕೇಶನ್ನ ಆನ್ಲೈನಲ್ಲಿ ಹಾಕಿ ನಿಮಗೆ ಫೈನಲ್ ಕಾಪಿನ ನಿಮಗೆ ಸೆಂಡ್ ಮಾಡ್ತೀವಿ ಫ್ರೆಂಡ್ಸ್. ನಮ್ಮದು Telegram ಚಾನಲ್ Telegram ಚಾನಲ್ ಏನಪ್ಪ ಅಂತಂದರೆ Vijaya Sangama Vijaya Sangama academy ಅಂತ ಸರ್ಚ್ ಮಾಡಿ ಫ್ರೆಂಡ್ಸ್. ಎಟ್ ಅಂತ ಹಾಕಬೇಕು. ಎಟ್ ಅಂತ ಹಾಕಿ ವಿಜಯ ಸಂಗಮ ಅಕಾಡೆಮಿ ಅಂತ ಹಾಕಿದರೆ ನಮ್ಮದು ಇದು ಚಾನಲ್ ಸಿಗುತ್ತೆ. ಅಲ್ಲಿ ನೀವು ಪ್ರೈವೇಟ್ ಚಾನಲ್ ಅದು, ನಮ್ಮದು ನನ್ನ ಪರ್ಸ್ನಲ್ Telegram ಅಕೌಂಟು. ಅದರಲ್ಲಿ ನೀವು ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು ಕಳಿಸಿದರೆ within two hour or three hours ನಿಮಗೆ ಅಪ್ಲಿಕೇಶನ್ ಹಾಕಿ ನಿಮಗೆ ಕಳಿಸ್ತೀವಿ. ಅದಕ್ಕೂ ಸ್ವಲ್ಪ ಅದರದ್ದೇ ಆದ ಫೀಸ್ ಇರುತ್ತೆ, ಕಟ್ಟಿದರೆ ಆಯಿತು. ನೆಕ್ಸ್ಟು ಯಾರ್ಯಾರೆಲ್ಲ ಅಪ್ಲಿಕೇಶನ್ ಹಾಕಕ್ಕೆ ತೊಂದರೆ ಆಗ್ತಿರ್ತೈತಿ ನೀವು ಅದಕ್ಕೆ ಕಳಿಸ್ಬೋದು. ಡಿಸ್ಕ್ರಿಪ್ಷನಲ್ಲಿ ನಂದು ಟೆಲಿಗ್ರಾಮ್ದು ಲಿಂಕ್ ಕೊಟ್ಟಿರ್ತೇನೆ, ಅಲ್ಲಿ ಅಲ್ಲಿ ಅದ್ರ ಮುಖಾಂತರ ಆದರೂ ನೀವು ನೀವು ನನ್ನ ಅಕೌಂಟ್ನ ಹುಡುಕಿ ಕಳಿಸ್ಬೋದು. ನೆಕ್ಸ್ಟ್ ಅಪ್ಲಿಕೇಶನ್ ಫೀಸ್ ನೋಡಿ ಫ್ರೆಂಡ್ಸ್, ಅಪ್ಲಿಕೇಶನ್ ಫೀಸ್ ಎಷ್ಟಿದೆ ಅಂತ. ಅಪ್ಲಿಕೇಶನ್ ಫೀಸ್ ಎಷ್ಟು ಕೊಟ್ಟಿದ್ದಾರಪ್ಪ ಅಂತಂದರೆ fee payable R S hundred, ನೂರು ರೂಪಾಯಿ ಏನು ಅಪ್ಲಿಕೇಶನ್ ಫೀಸ್ ಇರುತ್ತೆ ಫ್ರೆಂಡ್ಸ್. ಮತ್ತು ಒಂದಿಷ್ಟು ಕನ್ಸೆಷನ್ ಕೊಟ್ಟಿದ್ದಾರೆ ಯಾರ್ಯಾರಿಗೆ, ವುಮೆನ್ಸ್ ವುಮೆನ್ಸ್ಗೆ, ಎಸ್ ಸಿಗೆ, ಎಸ್ ಟಿಗೆ, ಪಿ ಡಬ್ಲ್ಯೂ ಬಿ ಡಿಗೆ, ಎಕ್ಸ್ ಸರ್ವಿಸ್ ಮ್ಯಾನ್ಗೆ, ಇವರಿಗೆ ಎಕ್ಸ್ ಎಕ್ಸ್ ಏನು ಎಕ್ಸ್ಪೆಂ exempted from payment of fees.
ಅಂದರೆ ಇವರಿಗೆಲ್ಲ ಫೀಸ್ ಇರೋದಿಲ್ಲ. ಅದರ್ then these members ಯಾರ್ಯಾರು ಇರ್ತಾರೆ ಅವರಿಗೆಲ್ಲ ಹಂಡ್ರೆಡ್ ರುಪೀಸ್ ಫೀಸ್ ಇರುತ್ತೆ friends. Exempted from pay payment of fees for these castes and women and ex servicemen and other than these fees payable R S hundred. ನೀವು ಯು ಪಿ ಐ ಮೂಲಕನೂ ತಿಳಿಸ್ಬೋದಾಗಿರುತ್ತೆ ಫ್ರೆಂಡ್ಸ್, ಫೀಸ್ನ ತುಂಬೋದಾಗಿರುತ್ತೆ, ಅಥವಾ ನೆಟ್ ಬ್ಯಾಂಕಿಂಗ್ ಈ ಥರ ಎಲ್ಲ ಮಾಸ್ಟರ್ಸ್ ಕಾರ್ಡ್ಗಳನ್ನು ಯೂಸ್ ಮಾಡಿಕೊಂಡು ನೀವು ಫೀಸ್ನ ತುಂಬೋದಾಗಿರುತ್ತೆ ಫ್ರೆಂಡ್ಸ್. ಅದೇ ಆನ್ಲೈನ್ ಫೀನ ನೀವು ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್, ಎಂಟು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನೆಕ್ಸ್ಟು ಅದೇ correction window window for application form correction ಹತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹನ್ನೊಂದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಇದೆ ಫ್ರೆಂಡ್ಸ್. ನೆಕ್ಸ್ಟು ಇಲ್ಲಿದೆ ನೋಡಿ friends, important centres for examinations. ಯಾವ್ಯಾವೆಲ್ಲ centres ಇದೆ ನಮ್ಮ ಕರ್ನಾಟಕದಲ್ಲಿ, ಯಾವ್ಯಾವೆಲ್ಲ ಸೆಂಟರ್ಸ್ಗಳ ಅದಾವ ಅಂತಂದು ಲಿಸ್ಟ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಯಾವುದಿದಾವ ನೋಡ್ರಿ. Karnataka, S Karnataka Kerala region, Karnataka Kerala region ಯಾವ್ಯಾವೆಲ್ಲ ಇದಾವೆ ನೋಡಿರಿ ಫ್ರೆಂಡ್ಸ್. ಇಲ್ಲಿ ಲಿಸ್ಟ್ ಕೊಟ್ಟಿದ್ದಾರೆ. ಬೆಳಗಾವಿ, ಬೆಂಗಳೂರು, ಹುಬ್ಬಳ್ಳಿ, ಕಲಬುರಗಿ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿ, ಇಷ್ಟು ಕರ್ನಾಟಕದ್ದು. ಉಳ್ಕಿದ್ವೆಲ್ಲ ಅವು ಎಲ್ಲ ಕೇರಳದ್ದು ಫ್ರೆಂಡ್ಸ್. ಇಷ್ಟು ಸೆಂಟರಲ್ಲಿ ನೀವು ಎಕ್ಸಾಮನ್ನು ಬರಿಬೋದಾಗಿರುತ್ತೆ. ಈಗ scheme of tier one examination ಏನೇನೆಲ್ಲ ಇರುತ್ತೆ ಫ್ರೆಂಡ್ಸ್ ನೋಡಿ. Scheme of tier one examinations ಒಂದದ್ದು ಇದು ಟೋಟಲ್ಲಾಗಿ ಏನಪ್ಪ ಅಂತಂದರೆ fifty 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 total hundred questions two hundred marks ಇರುತ್ತೆ friends. English language twenty five question fifty marks. Next general knowledge intelligence twenty five questions fifty marks.
Quantitative aptitude, basic arithmetic skills ಇಪ್ಪತ್ತೈದು ಕ್ವಶನ್ಸು, ಐವತ್ತು ಮಾರ್ಕ್ಸು. ನೆಕ್ಸ್ಟು ಜನರಲ್ ಅವೇರ್ನೆಸ್ ಇಪ್ಪತ್ತೈದು ಕ್ವಶನ್ಸು, ಐವತ್ತು ಮಾರ್ಕ್ಸು. ಜನರಲ್ ಅವೇರ್ನೆಸ್ ಅಂದರೆ ಅದೇ ಜಿ ಕೆ, ಈ ಥರ ಕರೆಂಟ್ ಅಫೇರ್ಸು ಮತ್ತು ಸಬ್ಜೆಕ್ಟ್ ವೈಸ್ ಅವೆಲ್ಲ ಕೊಟ್ಟಿರ್ತಾರೆ. ನಿಮಗೆ ಸಮಯ ನೋಡಿ ಫ್ರೆಂಡ್ಸ್, ಸಮಯ ಅರವತ್ತು ಮಿನಿಟ್ಸ್, ಅರವತ್ತು minutes for each candidate and eighty minutes for candidates eligible for scribe as per para. ಅಂದರೆ ಡಿಸೇಬಲ್ಡ್ ಕ್ಯಾಂಡಿಡೇಟ್ಸ್ಗೆ ಒಂದು ಟ್ವೆಂಟಿ ಮಿನಿಟ್ಸ್ ಎಕ್ಸ್ಟ್ರಾ ಇರುತ್ತೆ friends. So sixty minute, hundred question, two hundred marks. This is the scheme for tier one examination. Next tier ಟೂಗೆ examination ನೋಡಿ ಫ್ರೆಂಡ್ಸ್, ಏನೇನೆಲ್ಲ ಇರುತ್ತೆ ಅಂತ. ಟೈರ್ ಟು ಎಕ್ಸಾಮಿನೇಷನ್ಸ್ ಏನೇನಪ್ಪ ಇರುತ್ತೆ ಅಂದರೆ section one module one mathematical abilities, module two reasoning and general intelligence. Each number number of questions thirty, each carries thirty, thirty thirty questions. ನಿಮಗೆ ಟೋಟಲ್ ಆಗಿ ಒನ್ ಏಯ್ಟಿ ಮಾರ್ಕ್ಸ್ ಇರುತ್ತೆ friends. Total sixty questions into three, one question carries three marks, sixty into three one eighty marks. Duration one hour for each sections, ಅಂದರೆ ಒನ್ ಸೆಕ್ಷನಿಗೆ ಒನ್ ಅವರ್. ನೆಕ್ಸ್ಟ್ ನೋಡಿ friends, section two, session two two hours fifteen minutes ಇರುತ್ತೆ. ಅದರಲ್ಲಿ ನಿಮಗೆ ಸೆಕ್ಷನ್ ಟು ಏನೇನಪ್ಪ ಇರುತ್ತೆ ಅಂದರೆ English language and comprehension and general awareness. Total English language and comprehension forty questions ಇರುತ್ತೆ. Next general awareness twenty question, total ಎಷ್ಟಪ್ಪ ಅಂದರೆ sixty questions, sixty into three one eighty. Next section three, section three ಏನಪ್ಪ ಅಂದರೆ ಇದು ಕಂಪ್ಯೂಟರ್ ನಾಲೆಜ್ ಮಾಡೆಲ್ ಮಾಡೆಲ್ ಇದು ಫಿಫ್ಟೀನ್ ಕ್ವಶನ್ಸ್ ಇರುತ್ತೆ. Fifteen into three forty five.
ಇದಕ್ಕೆ ಸಮಯ ಫ್ರೆಂಡ್ಸ್ ಫಿಫ್ಟೀನ್ ಮಿನಿಟ್ಸ್ ಇರುತ್ತೆ ನೋಡಿ ಫ್ರೆಂಡ್ಸ್, ಫಿಫ್ಟೀನ್ ಮಿನಿಟ್ಸು ಇರುತ್ತೆ. ನೆಕ್ಸ್ಟು ನೆಕ್ಸ್ಟ್ ನೋಡಿ friends, session two session two ಅಲ್ಲಿ section three skill test and typing test module. ಇದರಲ್ಲಿ skill test for D Os except in department ministry mentioned, ಇದು fifteen minutes. Next part C part C in typing test for L D C and J S A for ten minutes. Total ನೋಡಿರಿ ಫ್ರೆಂಡ್ಸ್, ಡಿ ಇ ಒಗೆ ಡಿ ಇ ಒಗೆ ಅದೇನು ಮ್ಯಾಥಮೆಟಿಕ್ಸ್ ಆ್ಯಸ್ ಅ ಏನು ಕ್ವಾಲಿಫಿಕೇಷನ್ ಇದೆ ಅಲ್ಲ, ಅದಕ್ಕೆ typing test fifty words words per minute ಇರುತ್ತೆ. ನೆಕ್ಸ್ಟ್ ಸ್ಕಿಲ್ ಟೆಸ್ಟಲ್ಲಿ ಸ್ಕಿಲ್ ಟೆಸ್ಟಲ್ಲಿ ಸ್ಕಿಲ್ ಟೆಸ್ಟಲ್ಲಿ ನಿಮಗೆ ಎರಡು ಲ್ಯಾಂಗ್ವೇಜ್ ಕೊಟ್ಟಿರ್ತಾರೆ ಫ್ರೆಂಡ್ಸ್. ನೀವು ಹಿಂದಿ ಆದರೂ ತೊಗೋಬೋದು ಅಥವಾ ಇಂಗ್ಲೀಷ್ ಆದರೂ ತೊಗೋಬೋದು. ಹಿಂದಿ ಆರ್ ಇಂಗ್ಲೀಷ್. ಹಿಂದಿಗೆ thirty minutes thirty words per minute, ಇಂಗ್ಲೀಷ್ಗೆ thirty five words per minute, ಈ ಥರ ಇರುತ್ತೆ ಫ್ರೆಂಡ್ಸ್. ಡಿ ಇ ಒ ನೋಡಿ ಫ್ರೆಂಡ್ಸ್, ಡಿ ಇ ಒಗೆ D E O other than other than science stream science stream ಏನಾರಪ್ಪ ಇಪ್ twenty seven words per minute ಇರುತ್ತೆ ಫ್ರೆಂಡ್ಸ್. ಇದು ಟೈಪಿಂಗ್ ಟೆಸ್ಟ್ನ ಟೈಮ್ಸ್. ನೆಕ್ಸ್ಟ್ ಇವೆಲ್ಲ ಸಿಲೆಬಸ್ ಇದಾವೆ ನೋಡಿ ಫ್ರೆಂಡ್ಸ್. ನೀವು ನೋಟಿಫಿಕೇಷನ್ನ ಸರಿಯಾಗಿ ನೋಡಿಕೊಂಡ್ರೆ ಇಲ್ಲೇ ಅವರು ಫಂಡಮೆಂಟಲ್ ಅರ್ಥಮೆಟಿಕ್ ಆಪ್ರೇಷನ್ ಅಂತ ಅಷ್ಟೇ ಹೇಳಿದರು ಅಲ್ಲಿ. ಇಲ್ಲಿ ಏನೇನೆಲ್ಲ ಅದರಲ್ಲಿ ಇರ್ತವೆ ಅಂತ ಫುಲ್ ಡೀಟೇಲ್ಡ್ ಆಗಿ ಅವರು ನಿಮಗೆ ನೋಟಿಫಿಕೇಷನಲ್ಲಿ ಸಿಲೆಬಸ್ಸನ್ನು ಕೊಟ್ಟಿದ್ದಾರೆ. ಒಂದು ಸಾರಿ ಓದ್ಕೊಳ್ಳಿ.
ನೆಕ್ಸ್ಟು ನೋಡಿ friends, mode of selections mode of selection ನೋಡಿ ಫ್ರೆಂಡ್ಸ್, you ಆರ್ಗೆ ನೋಡಿ ಫ್ರೆಂಡ್ಸ್, you ಆರ್ಗೆ thirty percent, O B C and E W ಎಸ್ಗೆ twenty five percent and all other ಕ್ಯಾ ಕ್ಯಾಟಗರೀಸ್ಗೆ ಇಪ್ಪತ್ತು ಪರ್ಸೆಂಟು ಏನು ಎಕ್ಸಾಮಿನೇಷನ್ಸ್ ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಇರುತ್ತೆ. ನೆಕ್ಸ್ಟ್ ನೋಡಿರಿ ಫ್ರೆಂಡ್ಸ್, ಇವೆಲ್ಲ ಮಾಲ್ ಪ್ರಾಕ್ಟೀಸ್ ಮಾಡಿದರೆ ಯಾವ ಯಾವ ಎಷ್ಟು ಎಷ್ಟೆಷ್ಟು ವರ್ಷ ಅವರು ಡಿಬಾರ್ ಮಾಡ್ತಾರೆ ಅಂತ ಕೊಟ್ಟಿದ್ದಾರೆ ನೋಡಿರಿ ಫ್ರೆಂಡ್ಸ್, ನೋಟಿಫಿಕೇಷನಲ್ಲಿ ನೋಡ್ಕೊಳ್ಳಿ. ನೆಕ್ಸ್ಟು ಓಕೆ ಆಯಿತು. ಇದಿಷ್ಟು ಫ್ರೆಂಡ್ಸ್ ಇವತ್ತು ಬಿಟ್ಟಿರ್ತಕ್ಕಂತಹ ಸಿ ಎಚ್ ಎಸ್ ಎಲ್ನ ನೋಟಿಫಿಕೇಷನ್ ಡೀಟೇಲ್ಸ್ ಆಗಿರುತ್ತೆ ಫ್ರೆಂಡ್ಸ್. ಯಾರೆಲ್ಲ ಅಪ್ಲಿಕೇಶನ್ ಹಾಕಿಲ್ಲ ಹಾಕಿ. ಅಪ್ಲಿಕೇಶನ್ನ ಹಾಕಕ್ಕೆ ಬರಲಾರ್ದವರು ನಮ್ಮ Telegram ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ನೀವು ಡಾ ನಿಮ್ಮ ಡಾಕ್ಯುಮೆಂಟ್ಸ್ನ ಕಳಿಸಿದರೆ ಅತಿ ಕಡಿಮೆ ಬೆಲೆಯಲ್ಲಿ ನಿಮಗೆ ನೋಟ್ ಅಪ್ಲಿಕೇಶನ್ ಹಾಕಿ ನಿಮಗೆ ಫೈನಲ್ ಕಾಪಿಯನ್ನು ನಿಮಗೆ ಸೆಂಡ್ ಮಾಡ್ತೀವಿ. ನೀವು ಆಮೇಲೆ ಪ್ರಿಂಟೌಟ್ ತಿಕ್ಕೋ ತೊಗೋಬೋದು. ಇದಿಷ್ಟು ಮಾಹಿತಿ ಆಗಿತ್ತು ಫ್ರೆಂಡ್ಸ್. ಎಲ್ಲರಿಗೂ ಧನ್ಯವಾದಗಳು. ಆದಷ್ಟು ಬೇಗ ಆದಷ್ಟು ನೀವು ಹೆಚ್ಚೆಚ್ಚು ನೀವು ಇದನ್ನು ಶೇರ್ ಮಾಡೋದ್ರಿಂದ ಮತ್ತು ನನಗೆ ಪ್ರೋತ್ಸಾಹ ನೀಡೋದ್ರಿಂದ ನಾವು ಇನ್ನಷ್ಟು ಇಂತಹ ವಿಡಿಯೋಗಳ ಮೂಲಕ ನಿಮ್ಮ ತಮ್ಮ ಮುಂದೆ ಬರ್ತೇನೆ ಅಂತ ಹೇಳ್ತಾ, ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ಇದನ್ನು ಹಂಚ್ಕೊಳ್ಳಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡೋ ಮೂಲಕ ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ಧನ್ಯವಾದ. Take care, bye bye.